ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ರಿಗೂ ನಮಸ್ಕಾರ ಸರ್. ನಾವು ಮೈಸೂರು ಆಬ್ಸ್ಟೆಟ್ರಿಕ್ ಗೈನೆಕ್ ಸೊಸೈಟಿಯಿಂದ ಬಂದಿದ್ದೀವಿ. ನಮ್ಮದು branch of FOGSI, that is National Federation of Obstetrics and Gynaecology of India ಇದು ಬ್ರ್ಯಾಂಚ್ ಇದು. ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಯುವ ಫಾಕ್ಸಿ ಎರಡು ಇಪ್ಪತ್ತ್ನಾಲ್ಕರ ಸಮ್ಮೇಳನವನ್ನು ಮೈಸೂರು ಜಿಲ್ಲೆಯಲ್ಲಿ ಸೈಲೆಂಟ್ ಶೋರ್ಸ್ನಲ್ಲಿ ಮಾಡ್ತಾಯಿದ್ದೀವಿ. ಸಾವಿರ ಡೆಲಿಗೇಟ್ಸ್ ಇಲ್ಲಿ ಬರ್ತಾ ಇದ್ದಾರೆ. ಸೊ ಸುಮಾರು ಟಾಕ್ಸ್ ಎಲ್ಲ ನ್ಯಾಷನಲ್ ಲೆವೆಲ್ ಫ್ಯಾಕಲ್ಟೀಸ್ ಎಲ್ಲ ಬರ್ತಾ ಇದ್ದಾರೆ, ಅದರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ನಮ್ಮ ಸಂಘಟನೆ ನಾವು ಮಾಡ್ತಾ ಇರೋದು ದಿನಾಂಕ ಹತ್ತನೇ ತಾರೀಕು, ಒಂಬತ್ತು, ಹತ್ತು, ಹನ್ನೊಂದು, ಮೂರು ದಿನಗಳ ಕಾಲ ಈ ಸಮ್ಮೇಳನವನ್ನು ನಡೆಸ್ತಾ ಇದ್ದೀವಿ. ಒಂಬತ್ತನೇ ತಾರೀಕು ಸಮ್ಮೇಳನದ ಪೂರ್ವಭಾವಿಯಾಗಿ ವರ್ಕ್ಶಾಪ್ಸ್ನ ನಡೆಸ್ತಾ ಇದ್ದೀವಿ. ಹತ್ತು ವರ್ಕ್ಶಾಪ್ಸು, ಹತ್ತು ಮತ್ತು ಹನ್ನೊಂದು ಮೇನ್ ಕಾನ್ಫರೆನ್ಸ್ ನಡೆಯುತ್ತೆ ಸರ್. ಸೊ ಹತ್ತನೇ ತಾರೀಕು ಸಮ್ ಸಂಜೆ ಐದರಿಂದ ಆರು ನಮ್ಮ ಸಮ್ಮೇಳನದ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಅಲ್ಲಿಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಮಹಾದೇವಪ್ಪ ಸರ್ ಅವರು ಉಪಸ್ಥಿತರಿರ್ತಾರೆ, ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಮತ್ತು ಎರಡನೇದಾಗಿ ನಮ್ಮ ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಗಳು ಕೂಡ ಚೀಫ್ ಸ್ಪೆಷಲ್ ಗೆಸ್ಟಾಗಿ ತಮ್ಮ ಆಶೀರ್ವಚನವನ್ನು ನೀಡಲಿಕ್ಕೆ ಬರ್ತಾ ಇದ್ದಾರೆ. ಮತ್ತು ನಮ್ಮ ಕಾಲೇಜಿನ ಮೈಸೂರು ಮೆಡಿಕಲ್ ಕಾಲೇಜಿನ ಡೀನ್ ಮತ್ತು ನಿರ್ದೇಶಕರಾದಂತಹ ಡಾಕ್ಟರ್ ದಾಕ್ಷಾಯಣಿ ಕೆ ಅವರು ಕೂಡ ಗೆಸ್ಟ್ ಆಫ್ ಆನರ್ ಆಗಿ ಈ ಸ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಜೊತೆಗೆ ನಮ್ಮ FOGSI president doctor Jaideep Tank ಮತ್ತು secretary general doctor Madhuri Tank, vice president doctor Charmila Ayyo ಇವರೆಲ್ಲರೂ ಉಪಸ್ಥಿತರಿರ್ತಾರೆ. ಜೊತೆಗೆ ನಮ್ಮ chief patron, Karnataka State Obstetrics Gynaec ಸೊಸೈಟಿಯ ಚೀಫ್ ಪ್ಯಾಟ್ರನ್ ಆದಂತಹ ಡಾಕ್ಟರ್ ಎಂ ಜಿ ಹಿರೇಮಠರವರು ಕೂಡ ಇರ್ತಾರೆ. ಆ ದಿನ ನಮ್ಮ ಉಪಾರ ಉದ್ಘಾಟನಾ ಸಮಾರಂಭ ಆದಮೇಲೆ ಸಣ್ಣದಾಗಿ ನಾವು ಒಂದು ಕಲ್ಚರಲ್ ಇವೆಂಟ್ಸ್ ಇಟ್ಕೊಂಡಿರ್ತೀವಿ, ಅದನ್ನು ಮಾಡ್ಕೋತೀವಿ. ಮತ್ತು ಈ ಸಮ್ಮೇಳನದಲ್ಲಿ ಸರ್ ಸುಮಾರು ಸಾವಿರ ಜನ ಡೆಲಿಗೇಟ್ಸ್ ಬರ್ತಾ ಇದ್ದಾರೆ. ನಮ್ಮ ಆಬ್ಸ್ಟೆಟ್ರಿಕ್ಸ್ ಮತ್ತು ಗೈನಕ್ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ವಿಭಾಗಕ್ಕೆ ಸಂಬಂಧಪಟ್ಟಂಗೆ ವಿಚಾರ. ಹೌದು ಸರ್, ಹೌದು ಸರ್. ಸೊ ಇದರ ಸಂಬಂಧವಾಗಿ ವಿಚಾರಣಾ ಸಂಕಿರಣ ಇದು. ಎಕ್ಸ್ಚೇಂಜ್ ಆಫ್ ಥಾಟ್ಸು, ನಾಲೆಡ್ಜು ಎಲ್ಲವೂ ಇರುತ್ತೆ ಸರ್ ಇಲ್ಲಿ. ಸೊ ಇದು ಸಾಮಾನ್ಯವಾಗಿ ಪ್ರತಿ ವರ್ಷ ನಾಲ್ಕು ಝೋನಲ್ಲಿ ನಡೆಯುತ್ತೆ ಇದು. South, is to, west, north ಫಾಕ್ಸಿಯಿಂದ ನಡೆಯುವಂಥದ್ದು ಇದು ರಾಷ್ಟ್ರೀಯ ಮಟ್ಟದಲ್ಲಿ. ಸೊ ನಮ್ಮದು ಸೌತ್ ಝೋನ್ ನಡೆಸ್ತಾ ಇದ್ದೀವಿ ಸರ್ ಇಲ್ಲಿ. ಸೊ ಹತ್ತು ವರ್ಷಗಳ ಹಿಂದೆ ನಾವು ಮೈಸೂರಿನಲ್ಲಿ ಮಾಡಿದ್ವಿ ಇದೇ ಥರ. ಈಗ ಹತ್ತು ವರ್ಷಗಳ ನಂತರ ಇದೇ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಬಂದಿದೆ. And we are very proud. ತುಂಬ ಹೆಮ್ಮೆ ಅನಿಸುತ್ತೆ ಮೈಸೂರು ಜಿಲ್ಲೆಯಲ್ಲಿ ನಾವು ಈ ಸಂಕಿರಣವನ್ನು ಮಾಡ್ತಾ ಇರೋದು. ನಮಗೆಲ್ಲರಿಗೂ ತುಂಬ ಹೆಮ್ಮೆ ಮತ್ತು ತುಂಬ ಗುರುತರವಾದ ಜವಾಬ್ದಾರಿಯನ್ನು ನಾವು ಹೆಗಲ ಮೇಲೆ ಹಾಕ್ಕೊಂಡು ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು, ವಿಶಸ್ಸು ನಮ್ಮ ಮೇಲೆ ಬೇಕು.
ಆ್ಯಂಡ್ ಸರ್, ಎಲ್ಲ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರದ ತಜ್ಞರೇ ಸರ್, ವೈದ್ಯರೇ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ತಜ್ಞರೇ ಕೂಡ ಇಲ್ಲಿ ಭಾಗವಹಿಸ್ತಾ ಇರೋದು. ಫ್ಯಾಕಲ್ಟಿಗಳು ಅವರೇನೆ, ಡೆಲಿಗೇಟ್ಸ್ ಅವರೇನೆ. ಸಾವಿರ ಜನ ಸರ್, ಸಾವಿರ. All over state, all over India sir. South zone ಅಂದರೆ ಐದು ಸ್ಟೇಟ್ಸು, ತಮಿಳ್ನಾಡು, ತೆಲಂಗಾಣ, ಆಂಧ್ರ, ಕೇರಳ, ಕರ್ನಾಟಕ, ಸೌತ್ ಝೋನ್ ಅಂದರೆ. ಬಟ್ ಈ ಸಂಕಿರಣಕ್ಕೆ ಆಲ್ ಓವರ್ ಇಂಡಿಯಾಯಿಂದ ವಿಷಯ ತಜ್ಞರು ಬರ್ತಾ ಇದ್ದಾರೆ. ಸಂಕಿರಣದಲ್ಲಿ ಭಾಗವಹಿಸಲಿಕ್ಕೆ, ಕಾರ್ಯಾಗಾರದಲ್ಲಿ ಭಾಗವಹಿಸಲಿಕ್ಕೆ ಎಲ್ಲರೂ ಬರ್ತಾ ಇದ್ದಾರೆ ಸರ್. ಹೌದು ಸರ್, ನಮ್ಮ ವಿಚಾರ ವಿನಿಮಯ ಆಗ್ತಾ ಇರುತ್ತೆ ಸರ್. ನಾವು ಓದುವಾಗ ಡಿಗ್ರಿ ತೊಗೊಂಡಿರ್ತೀವಿ, ಬಟ್ ಈ ಥರ ಸಂಕಿರಣಗಳು, ಸಮ್ಮೇಳನಗಳು ನಡೆದಾಗ ವಿಚಾರ ವಿನಿಮಯ ಆಗುತ್ತೆ. ಯಾವ ರೀತಿ ನಾವು ತಾಯಿ ಆರೋಗ್ಯದ ಬಗ್ಗೆ ನಾವು ಹೆಚ್ಚಿನ ಇದು ಕೊಡ್ಬೋದು. ನಮ್ಮ ಥೀಮ್ ಆಫ್ the conference ಬಂದು ವಿಮೆನ್ ಎಲ್ ವೆಲ್ನೆಸ್ ನ್ಯೂವರ್ ಹೊರೈಸನ್ಸ್ ಅಂತ. ತಾಯಿ ಸುರಕ್ಷತೆನ ಹೊಸ ಹೊಸ ವಿಧಾನಗಳಿಂದ ಯಾವ ರೀತಿ ನಾವು ರೀಚ್ ಮಾಡ್ಬೋದು ಅಂತ. That is the theme of our conference. ಅಲ್ಲ ಸರ್, ಇದು ವರ್ಷಕ್ಕೊಂದ್ಸರಿ ಸುಮಾರು ಕಾನ್ಫರೆನ್ಸ್ ಮಾಡ್ತೀವಿ ನಾವು. ಸೌತ್ ಝೋನು, ಈಸ್ಟ್ ಝೋನು ಮತ್ತು ನಾರ್ತ್ ಝೋನು, ಈಸ್ಟ್, ಹಾಗೆಯೇ ನ್ಯಾಷನಲ್ ಕಾನ್ಫರೆನ್ಸ್ ಕೂಡ ನಡೆಯುತ್ತೆ. ನಮ್ಮದೊಂದೇ ಅಲ್ಲ ಸರ್, ನಮ್ಮ ವೈದ್ಯಕೀಯ ರಂಗದಲ್ಲಿರೋ ಎಲ್ಲ ವಿವಿಧ ವಿ ವಿಭಾಗಗಳೇನಿದೆ, ಮೆಡಿಸನ್, ಸರ್ಜರಿ, ಪ್ರತಿಯೊಬ್ಬರು ಕೂಡ ಈ ಥರ ನ್ಯಾಷನಲ್ ಕಾನ್ಫರೆನ್ಸಸ್ಸು, ಸೌತ್ ಝೋನಲ್ ಕಾನ್ಫರೆನ್ಸಸ್ನ ನಡೆಸ್ತಾ ಬರ್ತಾ ಇದ್ದಾರೆ.
ಸರ್, ಇದು ಬೇಸಿಕಲಿ ನಮ್ಮ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರುಗಳು ನಾವು ನಾವು ನಮ್ಮ ನಾಲೆಜ್ ಮತ್ತು we want to give a higher important treatment. ಅಂದರೆ ನಮ್ಮ ತಾಯಿಯರಿಗೆ, ಹೆಣ್ಣು ಮಕ್ಕಳಿಗೆ ಎಲ್ಲ ರೀತಿಯಾದಂತಹ ಅತ್ಯುತ್ತಮವಾದಂತಹ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಮತ್ತು ತಾಯಿ ಮರಣವನ್ನು ನಾವು ಇಂಡಿಯಾದಲ್ಲಿ ಲೀಸ್ಟ್ ರೇಟ್ಗೆ ತರಲಿಕ್ಕೆ ನಮ್ಮ ಎಲ್ಲ ಸಂಘದ ಪ್ರಸೂತಿ ಮತ್ತು ಸ್ತ್ರೀರೋಗ ವೈದ್ಯರುಗಳು ಈ ಕಾನ್ಫರೆನ್ಸ್ನ ಮಾಡ್ತೀವಿ. ಈ ಸಮಯದಲ್ಲಿ ನಾವು ಡಿಫ್ರೆಂಟ್ ಸ್ಟೇಟ್ಸ್, ಬೇರೆ ಬೇರೆ ರಾಜ್ಯಗಳಿಂದ all over in India, also international speakers, foreign, ನಮ್ಮ ಡಾಕ್ಟರ ದೊಡ್ಡ ಬಳಗನೇ ಇರುವುದರಿಂದ ಈ ವಿಚಾರವನ್ನು ನಾವು ನಮ್ಮ ನಾಲೆಜ್ನ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೋಸ್ಕರ ಮತ್ತು ಈ ವಿಚಾರದಿಂದ ನಮ್ಮ ಪೇಷಂಟ್ಗೆ ಕೊಡುವಂತಹ ಟ್ರೀಟ್ಮೆಂಟ್ ಅತ್ಯುತ್ತಮವಾದ ರೀತಿಯಲ್ಲಿ ವರ್ಲ್ಡಲ್ಲಿ ಯಾವ ಸ್ಟ್ಯಾಂಡರ್ಡ್ ಆಫ್ ಟ್ರೀಟ್ಮೆಂಟ್ಸ್ಗಳಿದೆ ಅದೆಲ್ಲವನ್ನು ನಾವು ಅಪ್ಗ್ರೇಡ್ ಮಾಡಿ ಬೆಸ್ಟ್ ಟ್ರೀಟ್ಮೆಂಟ್ನ ನಾವು ನಮ್ಮ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಕೊಡುವ ಸಲಹವಾಗಿ ಈ ವಿಚಾರ ಸಂಕಿರಣವನ್ನು ಮಾಡುತ್ತೇವೆ. ಸೊ ಮತ್ತು ಇದು ಎಲ್ಲ ರಾಜ್ಯದ ಮತ್ತು ಡಿಫ್ರೆಂಟ್ ಸ್ಪೆಷಾಲಿಟಿಗಳಿಂದ ಸೇರಿರೋದ್ರಿಂದ ನಾವು ಎಲ್ಲ ವಿಚಾರಗಳನ್ನು ನಾವು ಏನು ಹೊಸದು ಬರ್ತಾ ಇದೆ ಟ್ರೀಟ್ಮೆಂಟ್ಗಳು ಅದೆಲ್ಲನೂ ನಾವು ನಮ್ಮ ಚಿಕಿತ್ಸೆಯಲ್ಲಿ ಒಂದುಗೂಡಿಸ್ಕೊಳ್ಳೋದಕ್ಕೋಸ್ಕರ ನಾವು ಇದೆಲ್ಲವನ್ನು ಮಾಡ್ತಾ ಇರ್ತೀವಿ.
ಎಲ್ಲ ವೈದ್ಯರುಗಳು ಇದರಲ್ಲಿ ಖಾಸಗಿ ಅಥವಾ ಗ ಸರ್ಕಾರಿ ಎಲ್ಲ ವೈದ್ಯ ವೃಂದದವರು, ನಾವು ಸ್ಪೆಷಲಿ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ವಿಭಾಗ, ನಮ್ಮ ಸ್ಪೆಷಾಲಿಟಿ ಅಂದರೆ ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗದ ವೈದ್ಯರುಗಳು ಪಾಲ್ಗೊಂಡು ನಾವು ನಮ್ಮ ವಿಚಾರಧಾರೆ, ನಮ್ಮ ನಾಲೆಜ್ನ ಅಪ್ಗ್ರೇಡ್ ಮಾಡಿ ಅದರ ಲಾಭ ಏನಂದರೆ ನಮ್ಮ ಜನರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಇದರಿಂದ ಅವರ ಆರೋಗ್ಯ ಸ್ಥಿತಿಯನ್ನು ನಾವು ಅತ್ಯುತ್ತಮವಾಗಿ ಕಾಪಾಡುವಂಥ ವಿಚಾರಕ್ಕೋಸ್ಕರ ಈ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೆಯುತ್ತೆ. ಬಟ್ ಇಂತಹ ನ್ಯಾಷನಲ್ ಲೆವೆಲ್ ಕಾನ್ಫರೆನ್ಸು ಮೈಸೂರಲ್ಲಿ ಆಗ್ತಾ ಇರೋದು ನಮ್ಮೆಲ್ಲರ ಹೆಮ್ಮೆ.
ಹತ್ತು ವರ್ಷದ ಹಿಂದೆ ಆಗಿತ್ತು ಸರ್.
ಸೊ ನಮ್ಮ ನ ವೈದ್ಯ ವೃಂದ ಮೈಸೂರು ಪ್ರಸೂತಿ ಮತ್ತು ಸ್ತ್ರೀರೋಗ ಸಂಘದಿಂದ ನಾವು we are hosting ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀವಿ. ನಮ್ಮ ನ್ಯಾಷನಲ್ ಫೆಡರೇಷನ್, ನಮ್ಮ ನ್ಯಾಷನಲ್ ಸಂಘದಿಂದ ಮತ್ತು ರಾಜ್ಯ ಸಂಘ ಮತ್ತು ಇತರೆ ರಾಜ್ಯ ಪ್ರಸೂತಿ ಸಂಘಗಳು ಎಲ್ಲವೂ ಒಟ್ಟುಗೂಡಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಇವರೇ ಸರ್, ಮೈಸೂರು ಜಿಲ್ಲೆ.
ನಾನು ಮೈಸೂರಿಗೆ ಹಾಂ
ಇವರು ಮೈಸೂರು ಜಿಲ್ಲೆ ಅಧ್ಯಕ್ಷರು ಮತ್ತು ಸಮ್ಮೇಳನದ ಉಪಾಧ್ಯಕ್ಷರು ಸರ್. ಮಾತಾಡ್ತಾರೆ ಡಾಕ್ಟರ್ ಸುನಂದಾ ಎನ್.
ಆಮ್, ಈ ಮ- ಮೈಸೂರು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರ ಅಸೋಸಿಯೇಷನ್ ಅಂತ ಏನಿದೆ ನಮ್ಮ ಸಂಘದ್ದು, ಅದರ ಅಧ್ಯಕ್ಷಳಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆ, ನಮ್ಮ ಜವಾಬ್ದಾರಿ ಅಂತ ತೆಗೆದುಕೊಂಡು ಆ, ಈಗ ಇರುವಂತಹ ಹೊಸ ಹೊಸದಾಗಿ ಕಲಿಯುವಂತಹ ಸ್ನಾತಕೋತ್ತರ ವೈದ್ಯರುಗಳು ಯಾರು ಇರ್ತಾರೆ, ದಿನ ಆ, ಬೇರೆ ಬೇರೆ ಕಡೆಯಿಂದ ಬರ್ತಾ ಇರೋರು, ಅವ್ರುಗಳನ್ನೆಲ್ಲ ಒಂದು ಕಡೆ ಒಂದು ಕಾನ್ಫರೆನ್ಸ್ ಅಂತ ಒಂದು ನಾವು ಮಾಡಿಕೊಂಡು ಅವ್ರುಗಳಿಗೆಲ್ಲೂ ಕೂಡ ಹೊಸ ಹೊಸದ ರೀತಿಗಳನ್ನ, ಹೊಸ ಹೊಸ ಚಿಕಿತ್ಸಾ ವಿಧಾನಗಳನ್ನ ಬೇರೆ ಬೇರೆ ಆ, ವಿಶೇಷ ತಜ್ಞರ ಮೂಲಕ ಅವ್ರಿಗೆ ತಿಳಿಸಿ ಇನ್ನೂ ಹೆಚ್ಚಿನ ಜ್ಞಾನವನ್ನು ಅಳವಡಿಸ್ಕೊಳ್ಳಿಕ್ಕೆ ಒಂದು ಸಹಾಯ ಆಗುತ್ತೆ ಇದು. ಸೊ ಈ ಒಂದು ಅಸೋಸಿಯೇಷನ್ ಮೂಲಕ ಇದನ್ನ ಮಾ- ಮಾಡಿಸ್ಕೊಡ್ಲಿಕ್ಕೆ ನಮಗೂ ಕೂಡ ಹೆಮ್ಮೆ ಇದೆ. ಇನಾಗ್ರೇಷನ್ ಅಂತ ನಾವೇನಂತ ಒಂದು ದೊಡ್ಡ ಸೆರೆಮನಿ ಅಂತ ಅಂದ್ಕೊಂಡಿದ್ದೀವಿ, ಅದರೊಳಗೆಲ್ಲ ನೀವೆಲ್ಲ ಭಾಗವಹಿಸಬೇಕು ಮತ್ತು ನಿಮ್ಮೆಲ್ಲರ ಸಹಕಾರವನ್ನು ನಮಗೆ ಕೊಡಬೇಕು ಅಂತ ಈ ಒಂದು ಆ, ಸ್- ಆ, ಇದರೊಳಗೆ ನಾನು ನಿಮ್ಮನ್ನೆಲ್ಲ ನಿಮ್ಮನ್ನ ಎಲ್ಲರನ್ನೂ ಬರಮಾಡಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ ಸರ್. ಇದು ಲೆಸ್ ದ್ಯಾನ್ ಫಾರ್ಟಿ ಇಯರ್ಸ್ ಅವ್ರುಗಳಿಗೆ ಅಂತ ಅಂದ್ಕೊಂಡಿದ್ದೀವಿ. ಯುವ ಅಂತಂದರೆ ಲೆಸ್ ದ್ಯಾನ್ ಫಾರ್ಟಿ ಇಯರ್ಸ್ ಅಂತ ಹೇಳಿ. ಸೊ ಬರೀ ಯುವಗಳೇ ಜಾಸ್ತಿ ಇರೋದಿಲ್ಲ, ಈವನ್ ಸೀನಿಯರ್ಸ್ ಡಾಕ್ಟರ್ಸ್ಗಳು ಕೂಡ ಇರ್ತಾರೆ. ಸೊ ಅವ್ರ ಜ್ಞಾನ ಏನು ಅಚೀವ್ ಮಾಡ್ಕೊಂಡಿರ್ತಾರೆ ಅದನ್ನು ಇವರು ಯಂಗರ್ ಜನ್ರೇಷನ್ಗೆ ಪಾಸ್ ಆನ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಇದು.
ಅಂದರೆ ವೈದ್ಯರು ಅಂತ ಬಂದಾಗ.
ಸರ್, ಮುಂಚೆ ನಾವು ಆಲ್ ಇಂಡಿಯಾ ಕಾನ್ಫರೆನ್ಸ್ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಬರೀ ನ್ಯಾಷನಲ್ ಕಾನ್ಫರೆನ್ಸ್ ಆಗ್ತಾ ಇತ್ತು. ಈ ಕ್ರೆಡಿಟು ಡಾಕ್ಟರ್ ಕಾಮಿನಿ ಅವ್ರಿಗೆ ಸಲ್ಬೇಕು ಸರ್. ಅವರು ಟೂ ತೌಸಂಡ್ ಫೋರ್ಟೀನಲ್ಲಿ ಅವರು ಫಾಗ್ಸಿ ಪ್ರೆಸಿಡೆಂಟ್ ಆಗಿದ್ದರು. Then ಅವ್ರು ಏನು ಅಂದ್ಕೊಂಡ್ರು, ಬರೀ ದೊಡ್ಡವ್ರಿಗೆ ಮಾತ್ರ ಚಾನ್ಸ್ ಸಿಗುತ್ತೆ, ನಲ್ವತ್ತು ವರ್ಷದ ಕೆಳಗಡೆ ಇರುವಂತಹ ಯಂಗರ್ ಜನ್ರೇಷನ್ಗೂ ಈ ಥರ ಚಾನ್ಸ್ ಸಿಗಲಿ ಅಂತ she was the one who started this Yuva FOGSI. So ಆ ಕ್ರೆಡಿಟ್ ಮೇಡಮ್ಗೆ ಹೋಗಬೇಕು ಸರ್. I think ಅವ್ರ ಹೆಸರನ್ನ ನೀವು ಕೇಳಿರ್ತೀರ, ಬೆಂಗಳೂರಿನ ಪ್ರಖ್ಯಾತ ವೈದ್ಯರು ಅವರು ಡಾಕ್ಟರ್ ಕಾಮಿನಿ ರಾವ್ ಅಂತ. ಮೊದಲನೇ ಪ್ರಣಾಳ ಶಿಶು ಎಲ್ಲವನ್ನ ಮಾಡಿದವರು ಅವರೇನೆ ಕೂಡ. ಸೊ ಅವರ ಮಾರ್ಗದರ್ಶನದಲ್ಲಿ ಫಸ್ಟ್ ಆಗಿದ್ದು ಸರ್ ಟೂ ತೌಸಂಡ್ ಫೋರ್ಟೀನಲ್ಲಿ, ಅಂದರೆ ಇಯರ್ ಅದೇ ಟೈಮ್ ಅನಿಸುತ್ತೆ. ಸೊ ಅದನ್ನು ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ ಸರ್. ಯಂಗರ್ ಜನ್ರೇಷನ್ಗೆ ಡಯಾಸ್ ಮೇಲೆ ಬಂದು ಅವರ ವಿಚಾರ ವಿನಿಮಯಗಳು ಮಾಡಿಕೊಳ್ಳಿ ಅನ್ನೋ ಉದ್ದೇಶದಿಂದ ಯುವ ಅನ್ನೋದು ಶುರುವಾಯಿತು ಸರ್. ಅದಕ್ಕೆ ಮುಂಚೆ ಬರೀ ನ್ಯಾಷನಲ್ ಅಷ್ಟೇ ಇರ್ತಾಯಿತ್ತು, ಸೀನಿಯರ್ ಡಾಕ್ಟರ್ಸ್ ಇರ್ತಾರೆ. ಈಗ ಇಬ್ಬರ ಸಮ್ಮಿಳನದಲ್ಲಿ ನಡೆಯುತ್ತೆ, ಸೀನಿಯರ್ಸ್ ಜೂನಿಯರ್ಸ್ ಇಬ್ಬರುಗಳು ಸೇರಿಕೊಂಡು ಮತ್ತು post graduates, they are the most beneficiaries.
ಇದು ಯುವ ಅಂದರೆ ಈಗ ಡಾ ವೈದ್ಯರಾದ ಮೇಲೆ ಅವರ ಟೆಕ್ನಿಕ್ಯಾಲಿಟಿ, ಅವರ ಎಫಿಷಿಯನ್ಸಿನ ನಾವು ಏಜ್ ಮೇಲೆ ಅಳಿಲಿಕ್ಕಾಗೋದಿಲ್ಲ. ಹಳೆ ಕಾಲದಲ್ಲಿ ತೀರಾ ವಯಸ್ಸಾದವರು ಅಷ್ಟೇ, ಆ ಥರ ಪ್ರಶ್ನೆ ಬರೋಲ್ಲ. ಸೊ ಈಗ ಈ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮ ಸೀನಿಯರ್ ವೈದ್ಯರುಗಳ ಜೊತೆ ನಮ್ಮ ಹೊಸ ಪೀಳಿಗೆಯ ಹೊಸ ಡ ವೈದ್ಯರುಗಳಿಗೆ ಈ ಈ ಕಾನ್ಫರೆನ್ಸ್ ಮೂಲಕ ಅವರ ನಾಲೆಜ್, ಅವರ ಎಫಿಷಿಯನ್ಸಿನ ಡಿಸ್ಪ್ಲೇ ಮಾಡೋದಕ್ಕೆ ಇದೊಂದು ಪ್ಲ್ಯಾಟ್ಫಾರ್ಮ್. ಇಲ್ಲಿ ಬೋತ್ ಸೀನಿಯರ್ ಆ್ಯಂಡ್ ಜೂನಿಯರ್, ಅಂದರೆ ಹಿರಿಯ ವೈದ್ಯರು, ಕಿರಿಯ ವೈದ್ಯರು ಎಲ್ಲ ಸೇರಿ ಒಟ್ಟುಗೂಡಿ ನಮ್ಮ ವಿಚಾರ ಸಂಕಿರಣವನ್ನು ನಾವು ಪ್ರೆಸೆಂಟ್ ಮಾಡ್ತೇವೆ.
ಸರ್, ಸಮ್ಮೇಳನದ ಅಧ್ಯಕ್ಷರಾಗಿ ತಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ, ಹೃದಯಪೂರ್ವಕವಾಗಿ ತಮ್ಮನ್ನೆಲ್ಲ ಫಂಕ್ಷನ್ಗೆ ಬನ್ನಿ ಅಂತ ನಾವೆಲ್ಲ ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ ಸಂಘದ ಪರವಾಗಿ. ದಯಮಾಡಿ ನೀವು ಆ ದಿನ ಬರಬೇಕು. ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಮ ಆಶೀರ್ವಾದ, ಹಾರೈಕೆ ಮತ್ತು ಗೈಡೆನ್ಸ್ ಬೇಕು. Thank you so much sir.